ಅಣ್ಣ ಪ್ರದೀಪಣ್ಣ ಎಲ್ಲಿದೆ ಅಣ್ಣ? ರಾಜೀನಾಮೆ ಕೊಡಣ್ಣ. ನನ್ನ ಅಭಿಮಾನ ಮಮ್ಮಣ್ಣವರ ಬುದ್ಧಿ ಅಭಿಮಾನ నేనే బుద్ధి ఆపేవాడు నేనే. సుధాకరన్ కట్ట అభిమాని. రారా బుజ్జి చూసుకుందాం, రారా బుజ్జి. ಕರ್ನಾಟಕದ ಮುಖ್ಯಮಂತ್ರಿ ಹೇಳಿದರು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ಅವ್ರು ಸುಧಾಕರ್ ಲಾಯಕ್ ಏನು ಕೆಲಸ ಮಾಡಲ್ಲ, ಪ್ರದೀಪನ್ ಕಳ್ಸಿದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ, ನಾಲಾಯಕಲ್ಲ ಅವರು, ಅಭಿವೃದ್ಧಿ ಹರಿಕಾರರು. ಚಿಕ್ಕಬಳ್ಳಾಪುರ ಜನತೆಗೆ ಈಗ ಪ್ರತಿಯೊಂದು ಸಣ್ಣ ರೈತದಿಂದ ಹಿಡಿದು ದೊಡ್ಡ ಮಟ್ಟದ ರೈತರಿಗೂ ಸುಮಾರು ಬೋರ್ವೆಲ್ ಕೊರ್ಸಿ ಸಾಲ ಮಾಡಿ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು.
ಓಕೆ, ಇವಾಗ ನೀವ್ ಹೇಳ್ತಾ ಇದ್ದೀರಾ, ಇವಾಗ ಇವಾಗ ನೀವ್ ಹೇಳ್ತಾ ಇದ್ದೀರಾ ಏನು ಅವ್ರು ಎಂ ಎಲ್ ಎ ಆಗಿದ್ದಾಗ ಮಾಡಿದ ಅಷ್ಟು ಕೆಲಸಗಳನ್ನ ಹೇಳ್ತಾ ಇದ್ದೀರಾ. ಇದೀಗ ಇದೀಗ ಎಂ ಪಿ ಆಗಿ ಇದೀಗ ಎಂ ಪಿ ಆಗಿ ಡಾಕ್ಟರ್ ಕೆ ಸುಧಾಕರ್ ಅವರು ಗೆಲ್ತಾರೆ ಅಲ್ವಾ? ಇವಾಗ ಅವ್ರು ಬಂದ್ರೆ ಯಾವ ರೀತಿಯ ಕೆಲಸಗಳನ್ನ ಮಾಡ್ಬೋದು?
ಓಕೆ, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅಣ್ಣವ್ರು ಗೆದ್ದು ಬಂದ್ರೆ ವಿಕಸಿತ ಭಾರತ, ಎಲ್ಲಾರು ಒಂದೇ ಅಂತ ನಮ್ಮ ನರೇಂದ್ರ ಮೋದಿಜಿಯವರು ದೇಶವನ್ನ ಒಟ್ಟುಗೂಡಿಸಿ ಕರೆದುಕೊಂಡೋಗಿ ನಮ್ಮ ಇವ್ರನ್ನೆಲ್ಲ ಏ ಯಾವ ತರ ಮಾಡ್ತಾ ಇದ್ರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಫುಲ್ ಸರೌಂಡಿಂಗ್ ಎಲ್ಲ ಪ್ರತಿಯೊಬ್ಬ ಬಡವನಿಗೂ ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನ್ ಅನುದಾನ ಬರುತ್ತೋ ಪ್ರತಿಯೊಂದು ಕಡು ಬಡವನಿಗೂ ತಲುಪಿ ಆ ಬಡವರನ್ನ ಅಭಿವೃದ್ಧಿ ಮಾಡೋದು ಮತ್ತೆ ಮಧ್ಯಮ ವರ್ಗದವರನ್ನ ಅಭಿವೃದ್ಧಿ ಮಾಡೋದು ಏಕೈಕ ಗುರಿ ಹೊಂದಿರುವ ನಾಯಕರಂದ್ರೆ ಅದು ಡಾಕ್ಟರ್ ಕೆ ಸುಧಾಕರ್ ಸರ್ ಮಾತ್ರ ಚಿಕ್ಕಬಳ್ಳಾಪುರ. ಅದೇ ರೀತಿ ಒಂದೇ ಒಂದು ಓಟು ಲೀಡ್ ತಗೊಂಡ್ರು ರಾಜೀನಾಮೆ ಕೊಡ್ತೀನಿ ಅಂತಿದ್ರಲ್ಲ, ದಯಮಾಡಿ ದಯಮಾಡಿ ಅಣ್ಣ ಪ್ರದೀಪ್ ಅಣ್ಣ ಎಲ್ಲಿದೆ ಅಣ್ಣ? ರಾಜೀನಾಮೆ ಕೊಡಣ್ಣ.